ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನು ಇವತ್ತು ಮೀನು ಫ್ರೈ ಮಾಡುವಂತಿದ್ದೇನೆ. ಮಾಂಜಿ ಮೀನು ತವಾ ಫ್ರೈ ಮಾಡುವಂತಿದ್ದೇನೆ. ಸಿಂಪಲಾಗಿ ಮಾಡುವಂಥದ್ದು. ಈ ಮಸಾಲೆಯನ್ನು ನೀವು ಯಾವ ಮೀನಿಗೆ ಬೇಕಾದರೂ ಹಚ್ಚಿಕೊಳ್ಬಹುದು. ತುಂಬ ಟೇಸ್ಟಾಗಿರ್ತದೆ ಈ ಫ್ರೈ ಮಾಡಿದರೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಳಬಹುದು ಮತ್ತು ಐದೇ ನಿಮಿಷದಲ್ಲಿ ಮಾಡುವಂಥ ಒಂದು ಮೀನು ಫ್ರೈ, ಮೀನು ಮಸಾಲ.
ಈಗ ಎರಡು ಮಾಂಜಿ ಮೀನು ತಗೊಂಡಿದ್ದೇನೆ. ಇದನ್ನು ಫ್ರೈ ಮಾಡಿ ತೋರಿಸುವಂಥ ಸಿಂಪಲಾಗಿ ಒಂದು ಮಸಾಲೆ ರೆಡಿ ಮಾಡಿಕೊಳ್ಬೇಕು. ಇದನ್ನೀಗ ಕ್ಲೀನ್ ಮಾಡಿ ಕಟ್ಟು ಮಾಡಿಕೊಳ್ತಿದ್ದೇನೆ. ಈಗ ಮಾಂಜಿ ಮೀನನ್ನು ಕಟ್ಟು ಮಾಡಿ ಇಟ್ಟಿದ್ದೇನೆ. ಒಳ್ಳೆ ಕ್ಲೀನ್ ಮಾಡಿ ಮತ್ತು ಗೀಟು ಮಾಡಿ ಗೀಟು ಮಾಡಿ ಇಟ್ಟಿದ್ದೇನೆ. ನೋಡಿ, ಕ್ಲೀನ್ ಮಾಡಿದ್ದೇನೆ. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ತಿದ್ದೇನೆ. ಸಿಂಪಲಾಗಿ ಒಂದು ಮಸಾಲೆ ರೆಡಿ ಮಾಡೋದು. ಇದು ಯಾವ ಮೀನಿಗೆ ಬೇಕಾದರೂ ಮಾಡಿಕೊಳ್ಬೋದು. ಒಂದು ಒಂಬತ್ತು ಉದ್ದ ಮೆಣಸು, ಇದು ಖಾರ ಸ್ವಲ್ಪ ಕಮ್ಮಿ ಇರ್ತದೆ, ಉದ್ದ ಮೆಣಸು ತಗೊಂಡಿದ್ದೇನೆ. ಮತ್ತು ಒಂದು ಪೀಸು ಶುಂಠಿ, ಒಂದು ಐದಾರು ಬೆಳ್ಳುಳ್ಳಿ, ಸಣ್ಣ ನೀರುಳ್ಳಿ ತಗೊಂಡಿದ್ದೇನೆ ಒಂದು ಐದು ಸಣ್ಣ ಸಣ್ಣದು. ಸಣ್ಣ ನೀರುಳ್ಳಿ ಹಾಕಿದರೆ ಟೇಸ್ಟ್ ಒಳ್ಳೆಯದಾಗಿರ್ತದೆ ಮೀನು ಫ್ರೈಗೆ. ಹಾಗೆ ತಗೊಂಡದ್ದು ನಾನು. ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿಕೊಳ್ಬೋದು. ಆದರೆ ಹಾಕಿದರೆ ಒಳ್ಳೆಯದಾಗ್ತದೆ, ಇದ್ದರೆ ಹಾಕಿಕೊಳ್ಳಿ. ಮತ್ತು ಹುಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ರುಚಿಗೆ ತಕ್ಕ ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಕಾಲು ಟೀ ಸ್ಪೂನ್ ಕರಿಮೆಣಸು, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ. ಈಗ ಒಂದು ಸಣ್ಣ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಮೆಣಸು ಹಾಕಿಕೊಳ್ಬೇಕು. ಮೆಣಸನ್ನು ಹಾಕಿಕೊಳ್ಳಿ. ಟೈಮ್ ಇದ್ದರೆ ಸ್ವಲ್ಪ ನೀರಲ್ಲಿ ಹಾಕಿ ಇಟ್ಟು ಇಟ್ಟು ಹಾಕಿಕೊಳ್ಬೋದು, ನೆನೆಲಿಕ್ಕೆ ಹಾಕಿ. ನಾನು ಈಗಲೇ ಹಾಕಿಕೊಳ್ತಿದ್ದೇನೆ, ದಿಢೀರಾಗಿ ಮಾಡೋದಾಗೆ. ಮತ್ತು ಬೆಳ್ಳುಳ್ಳಿ ಸಿಪ್ಪೆ ತೆಗೀಲಿಲ್ಲ, ಸಿಪ್ಪೆ ಬೇಕಾದ್ರೆ ತೆಗಿಬೋದು, ತೆಗೆದ್ರೆ ತೆಗೆಯೋದ್ರು ಒಳ್ಳೆ ಪರಿಮಳ ಇರ್ತದೆ. ನಾನು ಹಾಗೆ ಹಾಕಿಕೊಳ್ತಿದ್ದೇನೆ. ಮತ್ತು ಬೆಳ್ಳುಳ್ಳಿ, ಶುಂಠಿ, ಮತ್ತು ನೀರುಳ್ಳಿ, ಹುಳಿ, ಹುಣಸೆ ಹುಳಿ ಮೀನಿಗೆ ತಕ್ಕ. ಲಿಂಬೆ ಬೇಕಾದರೆ ಲಿಂಬೆ ಹಾಕಿಕೊಳ್ಬೋದು. ಮತ್ತು ನೀರು ರುಚಿ ಹುಳಿ ನೋಡಿ ನಾವು ಹುಣಸೆ ಹುಳಿ ಹಾಕಿದ್ದೇನೆ. ಮತ್ತು ಸ್ವಲ್ಪ ಕರಿಬೇವು ಹಾಕಿಕೊಳ್ಳ, ಇದು ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ತಿದ್ದೇನೆ. ಈಗ ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೇನೆ, ಒಂದು ಐದು ಎಸಳು ಅಷ್ಟೇ. ಮತ್ತು ಫ್ರೈ ಮಾಡುವ ಹಾಕಿಕೊಳ್ಳುವ ಅಂತ ಫ್ರೈ ಮಾಡುವಾಗ. ಮತ್ತು ಕರಿಮೆಣಸು, ಜೀರಿಗೆ, ಅರಶಿನ ಹುಡಿ, ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ತೇನೆ. ಮತ್ತು ರುಚಿಯನ್ನು ನೋಡಿಕೊಳ್ಬೋದು. ಈಗ ಸ್ವಲ್ಪ ನೀರು ಹಾಕಿ ನೈಸಾಗುವಾಗೆ ಕಡಿಬೇಕು. ಈಗ ಇದಕ್ಕೆ ನೀರು ಹಾಕಿ, ನೀರು ಸ್ವಲ್ಪ ಹಾಕಿಕೊಳ್ಳಿ, ಬೇಕಾದರೆ ಹಾಕಿಕೊಳ್ಬೋದು. ನೈಸಾಗುವಾಗೆ ಕಡಿಬೇಕು.
ನೋಡಿ, ಮಸಾಲೆ ರೆಡಿ ಮಾಡಿದ್ದೀನಿ. ಇದು ಯಾವ ಮೀನಿಗೂ ಆಗ್ತದೆ, ತುಂಬ ಟೇಸ್ಟಾಗಿರ್ತದೆ ಈ ಮಸಾಲೆ. ಈಗ ಮಸಾಲೆ ಹಚ್ಚಿಕೊಳ್ಬೇಕು. ಈಗ ಮಸಾಲೆಯನ್ನು ಹಾಕಿಕೊಳ್ಬೇಕು. ಈಗ ನಾನು ರುಚಿ ನೋಡಿ ಉಪ್ಪು ಹಾಕಿಕೊಳ್ತಿದ್ದೇನೆ, ಸಾಕಾಗಲಿಲ್ಲ ಅದಕ್ಕೆ. ಮತ್ತು ಸ್ವಲ್ಪ ಲಿಂಬೆ ರಸ ಹಾಕುವಂತಿದ್ದೇನೆ. ಇದು ಹುಣಸೆ ಹುಳಿಯೇ ಬೇಕು ಅಂತ ಹೇಳಿದರೆ ಹುಣಸೆ ಹುಳಿಯೇ ಹಾಕಿಕೊಳ್ಬೋದು. ಸ್ವಲ್ಪ ಲಿಂಬೆ ಹಾಕಿದರೆ ಟೇಸ್ಟ್ ಒಳ್ಳೆಯದಾಗಿರ್ತದೆ. ಮತ್ತು ಒಳ್ಳೆ ಹೀಗೆ ಮಸಾಲೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಈಗ ಮಿಸಾಲೆ ಮಸಾಲೆ ರೆಡಿಯಾಗಿದೆ. ಮೀನಿಗೆ ಹಚ್ಚಿಕೊಳ್ಬೇಕು. ಮೀನಿನ ಒಳಗೆಲ್ಲ ಹೋಗುವಾಗೆ ಮಸಾಲೆ ಹಚ್ಚಿಕೊಳ್ಳಿ. ಒಳ್ಳೆ ಎರಡು ಸೈಡು ಒಳಗೆಲ್ಲ ಮಸಾಲೆ ಹಚ್ಚಿ ಮಸಾಲೆ ಹಚ್ಚಿಟ್ಟಿದ್ದೇನೆ. ಉಳಿದ ಬ ಮಸಾಲೆ ಬೇಕಾದರೆ ಇಟ್ಟುಕೊಳ್ಬೋದು ಫ್ರಿಜ್ಜಲ್ಲಿ. ಯಾವ ಮೀನಿಗೆ ಬೇಕಾದರೂ ಮಸಾಲೆ ಹಚ್ಚಿಕೊಳ್ಬೋದು. ಇದನ್ನು ಟೈಮ್ ಇದ್ದರೆ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಆದರೂ ಮುಚ್ಚಿಡಿ, ಮಸಾಲೆ ಹಿಡಿಯಲಿ.
ಈಗ ಒಂದು ಅರ್ಧ ಗಂಟೆ ಆಗಿದೆ, ಮಸಾಲೆ ಎಲ್ಲ ಒಳ್ಳೆ ಹಿಡಿದಿದೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಮೀನು ಫ್ರೈಗೆ ತೆಂಗಿನೆಣ್ಣೆ ಹಾಕಿಕೊಳ್ಳಿ, ತುಂಬ ಟೇಸ್ಟಾಗಿರ್ತದೆ. ಈಗ ಕರಿಬೇವು ಹಾಕಿಕೊಳ್ತಿದ್ದೇನೆ.
ಈಗ ಮೀನು ತಕ್ಕೊಳ್ಳಿ. ಮತ್ತು ಮತ್ತು ಎರಡನ್ನು ಇಟ್ಟುಕೊಳ್ಳಿ. ಸ್ವಲ್ಪ ಲೈಟಾಗಿ ಈ ಮಸಾಲೆ ಹಚ್ಚಿಕೊಳ್ಳಿ, ಸಾಕು. ಈಗ ಮೀಡಿಯಮ್ ಉರಿಯಲ್ಲದು ಬೇಯ. ಈಗ ಒಂದು ಸೈಡ್ ಬಂದ ಮೇಲೆ ತಿರುಗಿಸಿ ಹಾಕಿಕೊಳ್ಳಬೇಕು. ಮೀಡಿಯಮ್ ಉರಿಯಲ್ಲಿ ನೋಡಿ, ಇದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಬೇಕು. ನೋಡಿ, ಎರಡು ಸೈಡು ಬೆಂದಿದೆ, ಒಳ್ಳೆ ಬೆಂದಿದೆ ಮೀಡಿಯಮ್ ಉರಿಯಲ್ಲಿ. ಸೂಪರಾಗಿ ಈಗ ಒಂದು ಫ್ರೈ ರೆಡಿಯಾಗಿದೆ ನೋಡಿ, ಅಷ್ಟು ಒಳ್ಳೆಯಾಗಿದೆ ಮಾಂಜಿ ಮೀನು ಫ್ರೈ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಮೀನು ಫ್ರೈ, ಮೀನು ತವಾ ಫ್ರೈ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಸಿಂಪಲ್ ಆಗಿ ಬ್ಯಾಚುಲರ್ಗೂ ಮಾಡ್ಬೋದು. ಒಮ್ಮೆ ಮಾಡಿದರೆ ಮತ್ತೆ ಮತ್ತೆ ಮಾಡಬೇಕು ಅಂತ ಅನಿಸ್ತದೆ ಈ ಮಸಾಲೆಯಲ್ಲಿ ರೆಡಿ ಮಾಡಿದರೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.